ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು shree Guru Raghavendra swamy. ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ, ಎಲ್ಲರನ್ನೂ ಕಾಪಾಡು. ಸರ್ವೇ ಜನ ಸುಖಿನೋ ಭವಂತು. ಓಕೆ, ಮಿಕ್ಸಿಂಗ್ ಬೌಲ್ ತಗೊಂಡು ಅಕ್ಕಿ ಎರಡು ಪೋರ್ಷನ್ ಅಕ್ಕಿ ಹಾಕಿದರೆ, ಇದೇ ಎರಡು ಪೋರ್ಷನ್ ಅಕ್ಕಿ ಹಾಕಿದರೆ ಒಂದು ಪೋರ್ಷನ್ ಅಷ್ಟು ಹೆಸರುಬೇಳೆ ಹಾಕಬೇಕು. ಓಕೆ, ಒಂದು ಪೋರ್ಷನ್ ಅಷ್ಟು ಹೆಸರುಬೇಳೆ, ಒಂದು ಪೋರ್ಷನ್ ಅಷ್ಟು ಹೆಸರುಬೇಳೆ ಹಾಕ್ಕೊತೀನಿ. ಹೆಸರುಬೇಳೆ ಅಕ್ಕಿನ ನೀಟಾಗಿ ತೊಳ್ಕೊಬೇಕು. ಓಕೆ, 2ರಿಂದ 3 ಸಲ ನೀಟಾಗಿ ತೊಳೆದು ನೆನೆಸೋಣ ಇವಾಗ. ಓಕೆ, ಇದು ಎಲ್ಲ ಕಲಸಿ ಒಂದು 250 ಗ್ರಾಮ್ಸ್ ಇದೆ ಅಷ್ಟೇ. ನೆನೆಸ್ಕೋಬೇಕು. ನೆನೆಸ್ಕೊಂಡು ಇವಾಗ ರುಬ್ಕೊಳೋಣ, ಮಿಕ್ಸಿ ಜಾರಿಗೆ ಹಾಕೊಂಡು. ಓಕೆ, ಒಣಗಾಗಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕೊಂಡು ರುಬ್ಕೋಣ. ಒಂದು ಪಾತ್ರೆ ಇಟ್ಟು ಒಂದು ಬೌಲ್ ನೀರು ಹಾಕೋಣ. ಓಕೆ, ಇದು ಒಂದು ಬೌಲು, ಇದರಲ್ಲೇ ಇನ್ನು ಅರ್ಧ ಬೌಲ್ ನೀರು ಹಾಕ್ಕೊತೀನಿ, ಸಾಕು. ಒಂದರ್ಧ ಬೌಲ್ ನೀರು ಸಾಕು ಈ ಬೌಲ್ಲೇ ಒಂದರ್ಧ. ಯಾಕಂದರೆ ಹಿಟ್ಟು ಇದ್ರಲ್ಲೇ ತೊಗೊತಾ ಇರೋದ್ರಿಂದ ಒಂದರ್ಧ ಬೌಲ್ ನೀರು ಸಾಕು. ಸ್ವಲ್ಪ ನೀರು ಕುದಿಬೇಕು, ಬಬಲ್ಸ್ ಬಬಲ್ಸ್ ಎಲ್ಲ ಬರಬೇಕು ಇದ್ರೊಳಗೆ. ಓಕೆ, ಬಬಲ್ಸ್ ಎಲ್ಲ ಬರಲಿ, ಬಬಲ್ಸ್ ಬರೋವರೆಗೂ ಬೆನ್ನಿಲ್ಲ. ನೀರೆಲ್ಲ ಕುದೀತಿರ್ಬೇಕಾದ್ರೆ ಒಂದು ಬೌಲ್ ಹಿಟ್ಟು ತೊಗೊಂಡಿದ್ದೀನಿ. ಓಕೆ, ಒಂದು ಬೌಲ್ ಸಾಕು. ಕುದೀಲಿ, ಏನು ಅರ್ಜೆಂಟ್ ಇಲ್ಲ. ಇದು ಎಲ್ಲದು ನೀರೇನಿದೆ ಅಲ್ಲ, ಅದು ಇದ್ರ ಮೇಲೆ ಬರಬೇಕು ನೀರು. ಓಕೆ, ಈ ಸುತ್ತ ನೀರೆಲ್ಲ ಕುದ್ದು ಕುದ್ದು ಇದು ಮುಣುಗ್ಬೇಕು. ಇದು ಮುಣುಗಿದ್ರೆ ಚೆನ್ನಾಗ, ಅದು ಮುಣುಗ್ಲಿ ಮಧ್ಯದಲ್ಲಿ ಇರೋದು. ಓಕೆ, ಅಲ್ಲಿವರೆಗೂ ಕುದಿಬೇಕು. ಇದು ಕುದ್ರೆ ಚೆನ್ನಾಗ. ಇವಾಗ ಸ್ವಲ್ಪ ಇಂಗ್ರೀಡಿಯೆಂಟ್ ಎಲ್ಲ ಆ್ಯಡ್ ಮಾಡಬೇಕು. ಅದು ಇಂಗ್ರೀಡಿಯೆಂಟ್ ಎಲ್ಲ ರೆಡಿ ಮಾಡ್ಕೊಂಬರೋಣ. ಇವಾಗ ಕುಟ್ಟಾಣಿ ಐತಲ್ಲ, ಕುಟ್ಟಾಣಿನಲ್ಲಿ ಇದು ಮೆಣಸು ಹಾಕ್ಕೋಬೇಕು. ಮೆಣಸು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ ಮೆಣಸು, ಸಾಕಿಷ್ಟೇ. ಓಕೆ, ಇವಾಗ ಕುಟ್ಟಬೇಕು ಇದನ್ನ ಕುಟ್ಟಾಣಿಯಿಂದ ಕುಟ್ಟ. ಇನ್ನೊಂದು ಸ್ವಲ್ಪ ಕುಟ್ಟು. ಪೂರ ಪೇಸ್ಟೆಲ್ಲ ಬೇಡ, ತರಿ ತರಿ ಆಗಿದ್ರೆ ಸಾಕು.
ಓಕೆ, ಇನ್ನು ಸ್ವಲ್ಪ ಬೇಕಂದರೆ ಇನ್ನು ಸ್ವಲ್ಪ ಪೌಡ್ರ್ ಮಾಡ್ಕೊಬೋದು. ಇಲ್ಲ ಓಕೆ ನಡೀತದೆ ಅಂದರೆ ಸಾಕಂದರೆ ಸಾಕು, ಇಷ್ಟೇ ನಡೆಯುತ್ತೆ, ನಡೀತೈತಿ. ಪೂರ ಪೌಡ್ರೆಲ್ಲ ಬೇಡ, ಇಷ್ಟೇ ಇರಲಿ. ಇವಾಗ ಮೆಣಸು ಬ್ಲ್ಯಾಕ್ ಪೆಪ್ಪರ್ ಹಾಕ್ಕೊತೀನಿ. ಓಕೆ, ಇವಾಗ ಬ್ಲ್ಯಾಕ್ ಪೆಪ್ಪರ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನು 4 ಇಂಗ್ರೀಡಿಯೆಂಟ್ ಹಾಕೋದಿದೆ, ಹಾಕ್ಕೊತೀನಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಚಿಟಿಕೆಯಷ್ಟು ಹಪ್ಪಳ ಖಾರ, ಇದು ಮಾರ್ಕೆಟ್ನಲ್ಲಿ ಸಿಗುತ್ತೆ, ಎಲ್ಲ ಸ್ಟೋರಲ್ಲೂ ಸಿಗುತ್ತೆ. ಓಕೆ, ನೆಕ್ಸ್ಟ್ ಓಮ್ ಕಾಳು ಅಂತಾರಲ್ಲ, ಓಮ್ ಕಾಳು ಹಾಕ್ಕೊತೀನಿ. ನೆಕ್ಸ್ಟ್ ಸಾಲ್ಟ್ ಹಾಕ್ಕೋಬೇಕು. ಓಕೆ, ಸಾಲ್ಟ್ ಹಾಕ್ಕೊತೀನಿ, ಮುಗೀತಾ. ನೆಕ್ಸ್ಟ್ ಇವಾಗ ಇದು ಎಲ್ಲ ಇದೆ ಅಲ್ಲ, ಇದನ್ನು ಈ ಥರ ಮಾಡ್ಕೊಬೇಕು ಮುದ್ದೆ. ಓಕೆ, ಮುದ್ದೆ ಎಲ್ಲ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಸಾಕಿಷ್ಟೇ, ನೀರೆಲ್ಲ ಹಾಕೋದೇನು ಬೇಡ. ಇದನ್ನು ಸ್ವಲ್ಪ ಸ್ಟೌವಿಂದ ಕೆಳಗಡೆ ಇಳಿಸಿ ಚೆನ್ನಾಗಿ ಮುದ್ದೆ ಹೆಂಗೆ ಮಸಿತಾರಲ್ಲ ಹಂಗೆ ಮಸಿಬೇಕು. ಕೆಳಗೆ ಇಳಿಸ್ತೀನಿ ಸ್ಟೌವಿಂದ. ಓಕೆ, ಎಲ್ಲ ಮುದ್ದೆ ಎಲ್ಲ ಮಾಡಾಗಿದೆ. ಓಕೆ, ಇವಾಗ ಸ್ವಲ್ಪ ಪ್ಲೇಟ್ ಮುಚ್ಚಬೇಕು. ಹಾಗೆ ಗ್ಯಾಸ್ ಮೇಲೆ ಇಡೋದೇನು ಅವಶ್ಯಕತೆ ಇಲ್ಲ, ಇಷ್ಟೇ ಪ್ಲೇಟ್ ಮುಚ್ಚಿಟ್ರೆ ಇನ್ನು ಬಿಸಿ ಹಬೆಗೆ ಇನ್ನಿಷ್ಟು ಬೆನ್ಕೊಳ್ಲಿ. ಓಕೆ, ಇವಾಗ ಲಿಡ್ ಕ್ಲೋಸ್ ಮಾಡ್ತೀನಿ. ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಗ್ಯಾಸ್ ಮೇಲೆ ಇಲ್ಲ ಹಾಗೆ ಹೊರಗಡೆ. ಓಕೆ, ಇದೆಲ್ಲದನ್ನು ತಗೊಂಡು ಇವಾಗ ಬಿಸಿ ಸ್ವಲ್ಪ ತಣ್ಣಗಾಗಿದೆ. ಇವಾಗ ಮುದ್ದೆ ಮಾಡ್ಕೋಬೇಕು. ಓಕೆ, ಮುದ್ದೆ ಮಾಡ್ಕೋಬೇಕು. ಮುದ್ದೆ ಮಾಡಿಕೊಂಡು ಲಟ್ಟಿಸ್ಬೇಕು. ಮುದ್ದೆ ಎಲ್ಲ ರೆಡಿ ಆಗಿದೆ. ಇವಾಗ ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೋಬೇಕು ಲಟ್ಟಿಸೋಕೆ. ಓಕೆ, ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಂಡು ಲಟ್ಟಿಸ್ಕೊತೀನಿ. ಓಕೆ ಓಕೆ, ನೆಕ್ಸ್ಟ್ ಎಲ್ಲ ಚಿಕ್ಕ ಚಿಕ್ಕ ಪೀಸ್ಗಳು ಮಾಡ್ಕೊಂಡು.
ಅಯ್ ನೀನು ಗದರ್ಸ್ಬೇಕು ತಮ್ಮ. ನಂದಿನ ಅದೇನಮ್ಮ ಭಾಳ ಅತಿಯಾಗಿ ಮಾಡ್ತೀಯಲ್ಲ ನೀನು, ಸುಮ್ಮ ಕುಂಬ್ಕೊಂಬಂದೀನಿ ಅಂತ.
ಓಕೆ, 1 2
ಸುಮ್ಮನೆ ಅವತ್ತು ರಾತ್ರಿ ಅಲ್ಲಿ ನಿಂತಿದ್ರಲ್ಲ ಮಾತಾಡ್ಕೊಂತ, ಅವತ್ತು ನೀನು ಕರ್ಕೊಂಬರ್ಬೇಕಾಗಿತ್ತು.
3
ತಪ್ಪು ನಿಂದು. ಏನಮ್ಮ ಗೊತ್ತು ಗೊತ್ತೇನಿಲ್ಲ, ಏನು ಮನೆಗೆ ಹೇಳೋರು ಕೇಳೋರು ಏನಿಲ್ಲ, ಬಾ ಗಾಡ್ಯಾಗ ನಾನು ಬಿಡ್ತೀನಿ ಅಂತ ಅನ್ಬೇಕಾಗಿತ್ತು ನೀನು.
4. ಓಕೆ,
ಏನು?
5. ನೆಕ್ಸ್ಟ್ ಇಲ್ಲಿ ಒಂದು.
ಹ್ಞೂ, ಹೇಳು.
ಅದು ಹುಡುಗಿ ಒಂದು ಸಲ ಆ ಕಡೆ ಆಕೈತೆ, ಒಂದು ಸಲ ಈ ಕಡೆ ಆಕೈತೆ, ಸುಮ್ಮನೆ ಇರ್ಬಿಡು.
ನೆಕ್ಸ್ಟ್ ಈ ಸಲ ಒಂದು ಎಲ್ಲ ಉಂಡೆಗಳನ್ನ ಮಾಡಿಕೊಂಡು ಇವಾಗ ಲಟ್ಟಿಸ್ಕೋಬೇಕು.
ನಿಮ್ಮ ಮನ್ಯಾಗ ನೀನು ಇರಲ್ಲೇ ಏರ್ಕ, ನೀನು ಇರಲ್ಲೇ ಬಟ್ಟೆ ಒಕ್ಕ, ನೀನು ಇದು ಮಾಡ್ಕ. ಹ್ಞೂ.
ಇವಾಗ ಲಟ್ಟಿಸ್ಕೋಬೇಕು.
ಅವ್ರ ಬಟ್ಟೆ ಅವ್ರು ಒಕ್ಕಂತಾರೆ, ಬಿಟ್ಕೊಂತಾರೆ.
ಇವಾಗ ಲಟ್ಟಿಸಾಗಿದೆ. ನೆಕ್ಸ್ಟ್ ಓಕೆ, ಇವಾಗ ಈ ಥರ ಮಾಡಿಕೊಂಡು ನೋಡಿಕೊಂಡು ಕಟ್ ಮಾಡಬೇಕು ಇದನ್ನು. ಓಕೆ, ಈ ಸೈಜು ಇದೆ. ಓಕೆ, ಈ ಸೈಜು ಇದೆ. ನೆಕ್ಸ್ಟ್ ಚಿಕ್ಕ ಸೈಜು ಇದೆ. ಓಕೆ, ಕೂಡ ಇದೆ ನೋಡಿ. ಈ ತಟ್ಟೆ ಸೈಜ್ ಇದೆ ಇದು. ಈ ಸೈಜ್ ಆದರೂ ಮಾಡ್ಕೋಬೋದು, ಅಥವಾ ಚಿಕ್ಕ ಸೈಜ್ ಆದರೂ, ಇದು ಎಷ್ಟು ಚಿಕ್ಕ ಸೈಜ್ ಆದರೂ ಮಾಡ್ಕೋಬೋದು, ಅಥವಾ ಮೀಡಿಯಮ್ ಇದು ಚಿಕ್ಕ ಸೈಜ್ ಆದರೂ ಮಾಡ್ಕೋಬೋದು. ಇವಾಗ ಚಿಕ್ಕ ಚಿಕ್ಕ ಪೀಸ್ಗಳು ಉಂಡೆಗಳೆಲ್ಲ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಓಕೆ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊತೀನಿ. ಓಕೆ, ಎಡ್ಜಸ್ ಎಲ್ಲ ಬ್ರೇಕ್ ಆಗಿದೆ, ಏನಾಗಲ್ಲ. ಓಕೆ, ನೆಕ್ಸ್ಟ್ ಲಟ್ಟಿಸ್ಕೋಬೋದು. ನಾನು ಎಲ್ಲ ಸೈಜಲ್ಲಿ ಲಟ್ಟಿಸ್ಕೊಂಡಿದ್ದೀನಿ. ಇದು ಚಿಕ್ಕ ಸೈಜ್ ಆಯಿತು. ಓಕೆ, ಇದು ಸ್ವಲ್ಪ ಚಿಕ್ಕ ಸೈಜ್ ಇದೆ. ನೆಕ್ಸ್ಟ್ ಇದು ಬಂದು ದೊಡ್ಡದಿದೆ. ನೆಕ್ಸ್ಟ್ ಇದು ಒಂದಿದೆ. ಹೀಗೆ ಎಲ್ಲ ಶೇಪ್ ಎಲ್ಲ ಸೈಜನ್ನು ಮಾಡ್ಕೊಂಡಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾಕಂದರೆ ಇದರಲ್ಲಿ ಮೆಣಸಿದೆ, ಓಂಕಾಳಿದೆ ಹಾಗೂ ಜೀರಿಗೆ ಇದೆ, ಹೆಸರು ಕಾಳು, ಹೆಸರು ಬೇಳೆ ಇದೆ, ಕಾಳು ಹಾಕಿಲ್ಲ. ಓಕೆ, ಎಲ್ಲ ಸೈಜಲ್ಲಿ ಲಟ್ಟಿಸ್ಕೊಂಡಿದ್ದೀನಿ. ಓಕೆ, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ವಿಡಿಯೋ ಪ್ಲೀಸ್ ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಸ್ಕಿಪ್ ಮಾಡಲಾರ್ದಂಗೆ ನೋಡ್ಕೊತ ಹೋಗಿ. Okay, ready. Next ಇದು ಒಂದು ಲಾಸ್ಟ್ ಸೈಜ್ ಮಾಡಿದ್ದೀನಿ. ಇದು ಚಪಾತಿ ಅಥವಾ ಪೂರಿ ಸೈಜ್ ಅಂತಾರೆ, ದೊಡ್ಡ ಸೈಜ್ ಮಾಡಿದ್ದೀನಿ. ಓಕೆ, ಇದು ಒಂದು. Please like, share, comment, subscribe. ಹಪ್ಪಳ ಒಂದೊಂದೇ ಹಪ್ಪಳ ಕರಿಯೋಣ. ಓಕೆ, 2 ದಿವಸ ಬಿಸಿಲಿಗೆ ಒಣಸ್ಕೋಬೇಕಿದು. Please like, share, comment, subscribe. Thanks for watching my channel. Okay, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಓಕೆ, ನೆಕ್ಸ್ಟ್ ನೋಡಿ. ಓಕೆ, ತುಂಬ ಹೆಲ್ದಿ ಆಗಿದೆ, ಯಾಕಂದರೆ ಇದರಲ್ಲಿ ಓಂಕಾಳಿದೆ, ಜೀರಿಗೆ ಇದೆ, ಮೆಣಸಿನ ಕಾಳಿದೆ, ಹೆಸರುಬೇಳೆ ಇದೆ ಹಾಗೂ ಅಕ್ಕಿ ಹಾಕಿ ಮಾಡಿದೆ. Very tasty and healthy and easy. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಓಕೆ.